ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದನ್ನ ಖಂಡಿಸಿ ಹಾಗೂ ಘೋಷಣೆ ಕೂಗಿದ ದೇಶದ್ರೋಹಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾದ ವತಿಯಿಂದ ಕಲಬುರಗಿಯಲ್ಲಿ ಕಾಂಗ್ರೆಸ್ ಪಕ್ಷದ ಕಚೇರಿ ಮುತ್ತಿಗೆ ಹಾಕಲಾಯಿತು. ಕಲಬುರಗಿ ಗ್ರಾಮಾಂತರ ಜಿಲ್ಲೆ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರು ಹಾಗೂ ಕಲಬುರಗಿ ನಗರ ಜಿಲ್ಲಾ ಯುವ ಮೋರ್ಚಾ ಆಯೋಜನೆ ಮಾಡಿದ್ದ ಪ್ರತಿಭಟನೆಯಲ್ಲಿ ಗ್ರಾಮಾಂತರ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಪ್ರವೀಣ್ ತೆಗನೂರ್, ನಗರ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಶ್ರೀನಿವಾಸ್ ದೇಸಾಯಿ ಸೇರಿದಂತೆ ಅನೇಕರು ಭಾಗವಹಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕಚೇರಿಯ ಎದುರು ಹೈ ಡ್ರಾಮಾ ನಡೆದಿದ್ದು ಕಂಡುಬಂತು.
ಮೇಡಮ್, ಇಲ್ಲಿ ನೋಡ್ರಿ, ಈಗ ನಮ್ಮ ಭಾರತೀಯ ಜನತಾ ಪಕ್ಷವು ಮೇಡಮ್ ಮೇಡಮ್ ಇಲ್ಲಿ ನೋಡ್ರಿ, ಈಗ ನಮ್ಮ ಒಂದು ಸಂವಿಧಾನದ ದೇಗುಲು, ಪ್ರಜಾಪ್ರಭುತ್ವ ದೇಗುಲು ಅಂತೆ ಹೆಸರಾಗಿರುವಂತಹ ವಿಧಾನಸೌಧದಲ್ಲಿ ಕೆಲವು ದೇಶ ವಿರೋಧಿಗಳು ಮೇಡಮ್ ಇಲ್ಲಿ ನೋಡ್ರಿ, ಈಗ ನಮ್ಮ ಭಾರತೀಯ ಜನತಾ ಪಕ್ಷವು ಮೇಡಮ್ ಮೇಡಮ್ ಇಲ್ಲಿ ನೋಡ್ರಿ, ಈಗ ನಮ್ಮ ಒಂದು ಸಂವಿಧಾನದ ದೇಗುಲು, ಪ್ರಜಾಪ್ರಭುತ್ವ ದೇಗುಲು ಅಂತೆ ಹೆಸರಾಗಿರುವಂತಹ ವಿಧಾನಸೌಧದಲ್ಲಿ ಕೆಲವು ದೇಶ ವಿರೋಧಿಗಳು
ಗೊತ್ತಾದ ಗೊತ್ತಾದ ಗೊತ್ತಿರುವಂತೆ ಇವತ್ತ ನಮ್ಮ ಮಾಧ್ಯಮ ರಂಗ ಅಂದ್ರೆ ಈ ನಮ್ಮ ಸಂವಿಧಾನದ ನಾಲ್ಕನೇ ಒಂದು ಅಂಗ. ಈ ದೇಶದಲ್ಲಿ ಆಗುವಂಥ ಹಲವಾರು ಇವತ್ತ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಇವತ್ತ ಸರ್ಕಾರಗಳು ಮಾಡುವಂಥ ತಪ್ಪುಗಳನ್ನು ತಿದ್ದುವ ಮುಖಾಂತರ ರಚನಾತ್ಮಕ ಮತ್ತು ಅಭಿವೃದ್ಧಿ ಪರ ಕೆಲಸಗಳ ಮಾಡಲಿಕ್ಕೆ ಸಹಕಾರ ನೀಡುತ್ತಿರುವಂಥ ನಮ್ಮ ಮಾಧ್ಯಮದ ರಂಗ ಬಗ್ಗೆ ಇಡೀ ದೇಶದಲ್ಲಿ ಅಪಾರವಾದಂಥ ಗೌರವ ಮತ್ತು ವಿಶ್ವಾಸವಿದೆ. ಆ ಗೌರವ ಮತ್ತು ವಿಶ್ವಾಸಕ್ಕೆ ಧಕ್ಕೆ ತರುವ ರೀತಿಯಲ್ಲಿ ಜನಪ್ರತಿನಿಧಿಗಳು ತಾವು ಏನೆಂಬುದು ಮರೆತು ಇವತ್ತಿನ ದಿವಸ ಮಾತನಾಡ್ತಾರಂದ್ರೆ ಅವ್ರ ಮನಸ್ಥಿತಿ ಯಾವ ಮಟ್ಟಿಗೆ ಬಂದದ ಅಂತೇಳಿ ವಿಚಾರ ಮಾಡಬೇಕಾಗ್ಯದ. ಅದಕ್ಕೆ ಇಂಥ ಒಬ್ಬ ಜನಪ್ರತಿನಿಧಿಗಳು ಕೂಡಲೇ ತಮ್ಮ ಸ್ಥಾನಕ್ಕೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳಾದಂಥ ಸಂದರ್ಭದಲ್ಲಿ ಸರ್ಕಾರಗಳು ಸುಮೋಟಿವಾಗಿ ಕೇಸ್ ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳುವಂಥ ಕೆಲಸ ಮಾಡಬೇಕೆನ್ನುವಂಥ ಮನವಿಯನ್ನು ಈ ಮಾಧ್ಯಮದ ಮುಖಾಂತರ ಮಾಡ್ತಾ ಇದ್ದೀನಿ.
ಏನಾದರೂ ರಾಜೀನಾಮೆ ಕೊಡ್ಲಿಲ್ಲಪ್ಪ ಅಂತ ನಿಮ್ಮ ಮುಂದಿನ ನಡೆ ಏನು?
ಒಂದು ವೇಳೆ ಈ ಒಂದು ದೇಶ ವಿರೋಧಿ ಹೇಳಿಕೆಗೆ ಪ್ರಚೋದನೆ ನೀಡಿದಂಥ ಏನು ಮುಖಂಡರಾದಂಥ ನಾಸಿರ್ ಹುಸೇನ್ ಅವರು ರಾಜೀನಾಮೆ ಕೊಡದೇ ಇದ್ದಂಥ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಸಾರ್ವತ್ರಿಕವಾಗಿ ಇವತ್ತಿನ ದಿವಸ ಹೋರಾಟ ಮಾಡಿ ಅವರ ರಾಜೀನಾಮೆಗೆ ಒತ್ತಾಯವನ್ನು ಕೂಡ ಮಾಡ್ತದೆ. ಮತ್ತು ಯಾವ ರಾಷ್ಟ್ರ ವಿರೋಧಿ ಹೇಳಿಕೆ ನೀಡಿದಂಥ ಕೆಲವು ಕುಚೇಷ್ಟೆಗಳಿಗೆ ಸೂಕ್ತವಾದಂಥ ಶಿಕ್ಷೆ ಮಾಡದೇ ಇದ್ದಂಥ ಪಕ್ಷದಲ್ಲಿ ಕೂಡ ನಾವು ಹೋರಾಟ ಮಾಡಿ ಅವರಿಗೆ ಕಾನೂನಾತ್ಮಕವಾದಂಥ ಶಿಕ್ಷೆ ಕೊಡಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಬಂದು
ಈಗ ನಮ್ಮ ಭಾರತೀಯ ಜನತಾ ಪಕ್ಷರು ಮೇಡಮ್ ಏಮಿ ನೋಡ್ರಿ, ಈಗ ನಮ್ಮ ಒಂದು ಸಂವಿಧಾನದ ದೇಗುಲು, ಪ್ರಜಾಪ್ರಭುತ್ವ ದೇಗುಲು ಎಂದೇ ಹೆಸರಾಗಿರುವಂಥ ವಿಧಾನಸೌಧದಲ್ಲಿ ಕೆಲವು ದೇಶ ವಿರೋಧಿಗಳು ಇವತ್ತಿನ ದಿವಸ ಏನು ನಾಸೀರ್ ಹುಸೇನ್ ಅವರ ವಿಜಯೋತ್ಸವದಲ್ಲಿ ನಮ್ಮ ಕಟ್ಟ ವಿರೋಧಿ ಆಗಿರುವಂಥ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂಥ ಒಂದು ಕೃತ್ಯಕ್ಕೆ ಇವತ್ತ ಏನು ನಾಸೀರ್ ಹುಸೇನ್ ಅವರು ಪೋಷಣೆಯನ್ನು ಮಾಡಿರ, ಪ್ರಚೋದನೆಯನ್ನು ಮಾಡಿರ, ಅವರ ರಾಜೀನಾಮೆಯನ್ನು ಕೂಡಲೇ ಪಡಿಬೇಕೆನ್ನುವಂಥ ಆಗ್ರಹ ಭಾರತೀಯ ಜನತಾ ಪಕ್ಷ ಮಾಡ್ತದೆ ಬಂಧುಗಳು. ಆದ್ದರಿಂದ ಯಾವಾಗ ಏನು ವಿಧಾನಸೌಧ ನಮ್ಮ ಭಾರತದ ಏನು ಸಂವಿಧಾನ ಸೌಧದ ಅಲ್ಲೇ ಬಂದು ಇವತ್ತಿನ ದಿವಸ ಕೆಲವು ದೇಶದ್ರೋಹಿಗಳು ಏನು ಭಾರತದ ವಿರೋಧಿ ರಾಷ್ಟ್ರವಾದಂಥ ಏನು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರಪ್ಪ ಅಂದ್ರ ಆ ನಾಯಕರು ಗಪ್ ಕೂಡ್ತಾರಪ್ಪ ಅಂದ್ರೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಅವರಿಗೆ. ಇವತ್ತು ಕಾಂಗ್ರೆಸ್ ಪಕ್ಷ ಕೆಲವು ಹಲ ಹಲವಾರು ವರ್ಷಗಳಿಂದ ಇವತ್ತಿನ ದಿವಸ ಪಿ ಎಫ್ ಐ ಆಗಲಿ ಇಂಥವೆಲ್ಲ ದೇಶ ವಿರೋಧಿ ಸಂಘಟನೆಗಳಿಗೆ ಇವತ್ತ ಪ್ರಚೋದನೆಯನ್ನು ಕೊಡುತ್ತಾ ಇವತ್ತ ಜಾತಿಗೆ ಪುಷ್ಟೀಕರಣ ಕೊಡುವಂಥ ಕೆಲಸ ಮಾಡಿ ಈ ಜ ಈ ಭಾರತ ದೇಶದಲ್ಲಿ ಈ ದೇಶ ವಿರೋಧಿ ಚಟುವಟಿಕೆಗಳಿಗೆ ಪ್ರೋತ್ಸಾಹ ಮತ್ತು ಪ್ರಚೋದನೆಯನ್ನು ಕೊಡುವಂಥ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಆ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಏನು ಆ ಗುಂಡಗಳಿಗೆ ಇವತ್ತ ಗಡಿಪಾರು ಮಾಡಬೇಕೆನ್ನುವಂಥ ಒಂದು ಆಗ್ರಹವನ್ನು ಭಾರತೀಯ ಜನತಾ ಪಕ್ಷ ಮಾಡ್ತದೆ ಬಂಧುಗಳೇ.